ಹಣ ಲಭ್ಯವಾಗಿದೆ ಬಂದು ನೋಡಿದಾಗ.
ಚುನಾವಣಾ ಸಂದರ್ಭದಲ್ಲಿ ಮತದಾರರಿಗೆ ಹಣ ಹಂಚಲು ಕೋಟಿ ಕೋಟಿ ಹಣ ದಾಸ್ತಾನು ಮಾಡಿದ್ದಾರೆ ಎಂಬ ದೂರು ಬಂದ ಹಿನ್ನೆಲೆಯಲ್ಲಿ ಬಿಜೆಪಿ ಪಕ್ಷದ ಮುಖಂಡ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲದ ಮಾಧವಾರದ ಗೋವಿಂದಪ್ಪರವರ ಮನೆ ಮೇಲೆ 15ಕ್ಕೂ ಹೆಚ್ಚು ಆದಾಯ ಇಲಾಖೆ ಅಧಿಕಾರಿಗಳ ತಂಡ ದಿಢೀರ್ ದಾಳಿ ನಡೆಸಿ ಬೆಚ್ಚಿ ಬೀಳುವಂತೆ ಮಾಡಿದ್ದಾರೆ. ಬಾಡಿಗೆ ವಾಹನಗಳಲ್ಲಿ ಬಂದ ಅಧಿಕಾರಿಗಳ ತಂಡ ಗೋವಿಂದಪ್ಪನವರಿಗೆ ಸೇರಿದ ಮನೆ ಸೇರಿದಂತೆ ಇತರೆಡೆ ದಾಳಿಯನ್ನು ನಡೆಸಿದ್ದಾರೆ. ಗೋವಿಂದಪ್ಪನವರು ಇತ್ತೀಚೆಗೆ ಲೋಕಸಭಾ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಹಾಗೂ ಯಲಹಂಕ ಶಾಸಕ ವಿಶ್ವನಾಥ್ ನಡುವೆ ಸಂಧಾನ ಮಾಡಿಸಿದ್ರು ಎನ್ನಲಾಗಿದೆ. IT ಅಧಿಕಾರಿಗಳು ಹೆಚ್ಚಿನ ಸುಳಿವನ್ನ ಬಿಟ್ಟುಕೊಟ್ಟಿಲ್ಲ. ಭಾರಿ ಪ್ರಮಾಣದಲ್ಲಿ ಹಣ ಪತ್ತೆಯಾಗಿದೆ ಎನ್ನಲಾಗಿದ್ದು, ನೋಟು ಎಣಿಕೆ ಯಂತ್ರಗಳನ್ನ ತಂದು ಹಣ ಎಣಿಕೆ ಮಾಡುತ್ತಿದ್ದಾರೆ. ಸ್ಥಳದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರನ್ನ ನಿಯೋಜಿಸಲಾಗಿದೆ. ಅಲ್ಲದೆ ಫ್ಲೈಯಿಂಗ್ ಸ್ಕ್ವಾಡ್ ಅಧಿಕಾರಿಗಳು ಕೂಡ ಸ್ಥಳದಲ್ಲೇ ಮುಖ ಮೂಡಿದ್ದಾರೆ.
ನನಗೆ ಬೆಳಗ್ಗೆ ಒಂದು ಅರೌಂಡ್ 11-12 ಓ ಕ್ಲಾಕ್ ಒಂದು ಕಾಲ್ ಬಂದಿತ್ತು, ಕಂಪ್ಲೇಂಟ್ ಬಂತು. ಆ ಕಂಪ್ಲೇಂಟನ್ನು ಎಲ್ಲಿ ಇತ್ತು, ಒಂದು ಮನೆಯಲ್ಲಿ ಒಂದು ಪ್ರೆಮಿಸಸ್ ಅಲ್ಲಿ ಹಣ ಇದೆ, ಅದು ಚೆಕ್ ಮಾಡಬೇಕು, ದುರುಪಯೋಗ ಮಾಡಬಹುದು ಅಂತ ಥರ. ಸೊ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದು 2016 ಅಲ್ಲಿ ಒಂದು ಗೈಡ್ಲೈನ್ ಇಶ್ಯೂ ಆಗಿದೆ, ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅಂತ. ಪ್ರಿಮಿಸಸ್ ಅಲ್ಲಿ ಹಣ ಇರೋದ್ರ ಬಗ್ಗೆ ಕಂಪ್ಲೇಂಟ್ ಬಂದ ತಕ್ಷಣವೇ ನಾವು ಕಾಂಟ್ಯಾಕ್ಟ್ ಮಾಡ್ತೀವಿ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ. ಅವರಿಗೂ ಹೇಳಿದೆ, ಇನ್ಕಮ್ ಟ್ಯಾಕ್ಸ್ನವರು ಚೆಕ್ ಮಾಡ್ತಾರೆ. ಅವರು ಈಗ ಬಂದು ಇಲ್ಲಿ ಚೆಕ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಹಣ ಲಭ್ಯವಾಗಿದೆ. ಈ ಬಂದು ನೋಡಿದಾಗ ಇನ್ಕಮ್ ಟ್ಯಾಕ್ಸ್ ಅವರಿಂದ ಅದದು ಅವರು ಕೌಂಟಿಂಗ್ ಮಾಡ್ತಾ ಇದ್ದಾರೆ, ವರದಿ ಕೊಡ್ತಾರೆ. ವರದಿ ಬಂದ ಮೇಲೆ ಇಲೆಕ್ಷನ್ ದೃಷ್ಟಿಯಿಂದ ಏನಾದರೂ ಅದರಲ್ಲಿ ಪತ್ತೆ ಆದರೆ, ಏನು ಯಾರು ಕ್ಯಾಂಡಿಡೇಟ್, ಪಾರ್ಟಿ ಇತ್ಯಾದಿ ಅಥವಾ ಇಲೆಕ್ಷನಲ್ಲಿ ದುರುಪಯೋಗ ಮಾಡ್ತಕ್ಕಂಥದ್ದು ಎವಿಡೆನ್ಸ್ ಬಂದರೆ ನಾವು ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ದೃಷ್ಟಿಯಿಂದನೂ ಕೂಡ ಕ್ರಮ ತೆಗೆದುಕೊಳ್ತೀವಿ.
Ram Prasad, E news TV, Nelamangala.